ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಚಿಕ್ಕೋಡಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಡಾಕ್ಟರ್ ಪುನೀತ ರಾಜಕುಮಾರ ಅವರ ಐವತ್ತನೇ ಹುಟ್ಟು ಹಬ್ಬವನ್ನು ಚಿಕ್ಕೋಡಿಯ ಅವರ ಪುತ್ಥಳಿಗೆ ಹಾಲಿನ ಅಭಿಷೇಕ ಮಾಡಿ ವಿಶೇಷವಾಗಿ ಪೂಜೆ ಮಾಡಿ ನಂತರ ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಾಲು, ಹಣ್ಣು, ಹಂಪಲು ಮತ್ತು ಸಿಹಿ ನೀಡಿ ವಿಭಂಜನೆಯಿಂದ ಡಾಕ್ಟರ್ ಪುನೀತ ರಾಜಕುಮಾರ ಅವರ ಐವತ್ತನೇ ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಸಂಜು ಬಡಿಗೇರ ಮಾತನಾಡಿ, ಡಾಕ್ಟರ್ ಪುನೀತ ರಾಜಕುಮಾರ ಅವರು ಕನ್ನಡ ಚಿತ್ರರಂಗದ ಮೂಲಕ ಸಮಾಜಕ್ಕೆ ಒಳ್ಳೆಯ ಒಳ್ಳೆಯ ಸಂದೇಶವನ್ನು ನೀಡಿ ಅದಲ್ಲದೆ ಕಡು ಬಡವರು ಮತ್ತು ಅನಾಥ ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಸಹಾಯ ಮಾಡುತ್ತಿದ್ದರು ಎಂದು ಹೇಳಿದರು. ಇದೇ ಸಂಧರ್ಭದಲ್ಲಿ ಸಮಾಜ ಸೇವಕರಾದ ಚಂದ್ರಕಾಂತ ಹುಕ್ಕೇರಿಯವರು ಮಾತನಾಡಿ, ಡಾಕ್ಟರ್ ಪುನೀತ ರಾಜಕುಮಾರ ಅವರು ಸಮಾಜಕ್ಕೆ ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ನಟನಾಗಿದ್ದರೂ ಸಹ ನಿಜ ಜೀವನದಲ್ಲಿ ಉತ್ತಮ ನಟರಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಇಂಥ ಒಬ್ಬ ಒಳ್ಳೆಯ ಕನ್ನಡ ನಟನನ್ನು ಕಳೆದುಕೊಂಡು ಸಮಾಜಕ್ಕೆ ನಷ್ಟವಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಡಾಕ್ಟರ್ ಪುನೀತ ರಾಜಕುಮಾರ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಅಮೋಲ ನಾವಿ ಮತ್ತು ಸಂಜಯ ಪಾಟೀಲ, ಪ್ರತಾಪ ಪಾಟೀಲ, ದಾದಾ ಮಗದು, ರಫೀಕ ಪಠಾಣ, ಬಾಪು ಕುತ್ತೆ, ಖಾನಪ್ಪ ಬಾಡಕರ, ದುಂಡಪ್ಪ ಬಡಿಗೇರ, ಸಂತೋಷ ಪೂಜಾರಿ, ದುಂಡಪ್ಪ ಚೌಗಲ, ಶ್ರೀಕಾಂತ ಅಸೋದೆ, ಸಚೀನ ದೊಡಮನಿ, ಪುಂಡಲೀಕ ಟೋನಪೆ, ಅನಿಲ ನಾವಿ, ಭೀಮಾ ಶಿರಗಾಂವೆ, ರಮೇಶ ಡೆಂಗೇರ, ಸಿದ್ರಾಮ ಕರಗಾಂವೆ, ಸಿದ್ರಾಮ ನಸಲಾಪೂರೆ, ಎಲ್ಲ ಮನಸ್ಸುಗಳು ಡಾಕ್ಟರ್ ಪುನೀತ ರಾಜಕುಮಾರ ಅಭಿಮಾನಿಗಳು ನೂರಾರು ಸಂಖ್ಯೆಯಲ್ಲಿ ಸೇರಿದ್ದರು.